ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಮೊದಲು ಶ್ರವ್ಯ ಮಾಧ್ಯಮದಲ್ಲಿ, ಅಂದರೆ ಆಕಾಶವಾಣಿಯಲ್ಲಿ ಸುಮಾರು 32 ವರ್ಷಗಳ ಕಾಲ ನಿರಂತರವಾಗಿ ನಾನು ಎಂಜಾಯ್ ಮಾಡಿದ್ದೇನೆ ಮೈಕ್ರೋಫೋನ್ ಜೊತೆಯಲ್ಲಿ, ಈಗ ಕ್ಯಾಮ್ರಾ ಜೊತೆಯಲ್ಲಿ. ಇದಕ್ಕೆ ಇಷ್ಟೇ ಕಾರಣ, ನಾನು ಏನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೆ, ಆ ಕಾರ್ಯಕ್ರಮಗಳನ್ನು ಕೇಳಿದಂತಹ ಶ್ರೋತೃಗಳು ಹೇಳಿದ್ದು, ನೀವು ಯಾಕೆ ನಿಮ್ಮ ರಿಟೈರ್ಮೆಂಟ್ ನಂತರ ಒಂದು ಯೂಟ್ಯೂಬ್ ಮಾಡಬಾರ್ದು ಅಂತ ಹೇಳಿ. ಯೂಟ್ಯೂಬ್ ಮಾಡೋದು ನನಗೆ ಗೊತ್ತಿಲ್ಲ, ದೃಶ್ಯ ಮಾಧ್ಯಮ ಗೊತ್ತೇ ಇಲ್ಲ, ಸೋಷಿಯಲ್ ಮೀಡಿಯಾ ಅಷ್ಟು ಐಡಿಯಾ ಇಲ್ಲ. ಸೊ ಹಾಗಾಗಿ ನನ್ನ ಮಕ್ಕಳ ಸಹಾಯದಿಂದ ಇದನ್ನು ಶುರು ಮಾಡಿದೆ. ಶುರು ಮಾಡಿದಾಗ ಇಬ್ಬರೇ ಸಬ್ಸ್ಕ್ರೈಬರ್ ಆಗಿತ್ತು. ಅಲ್ಲಿಂದ 50 ಆಯಿತು, 100 ಆಯಿತು, 500 ತನಕ ಬಂತು. 500 ಬಂತಲ್ಲ ಅಂತ ಅನಿಸ್ತು. ಈಗ 1000ಕ್ಕೆ ಬಂದು ತಲುಪಿದೆ ಸಬ್ಸ್ಕ್ರೈಬರ್ ಸಂಖ್ಯೆ. ನನಗೆ ತುಂಬ ಖುಷಿಯಾಗಿದೆ. ನಾನು ಯಾರಿಗೂ ಸಹ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೇ ಇಲ್ಲ, ಎಲ್ಲೂ ಕೂಡ ಕೇಳಿಕೊಂಡಿಲ್ಲ. ಆದರೆ ತಂತಾನೇ ಅಭಿಮಾನಪೂರ್ವಕವಾಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬರ್ ಆಗಿದ್ದಾರೆ, ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ನನ್ನ ಹಲವು ಹತ್ತು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಅವಕಾಶವನ್ನು ತಾವು ಮಾಡಿಕೊಟ್ಟಿದ್ದೀರಿ. ತಮಗೆ ಅನಂತ ಅನಂತ ಧನ್ಯವಾದಗಳು. ಚಾನಲ್ನ ನೋಡ್ತಾ ಇರಿ, Ini Dani Kannada YouTube channel. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.